ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವೀಕ್ಷಕರಿಗೆ ನಾಗಮಲೆ ಫ್ಯಾಷನ್ಗೆ, Nagamale fashion ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು ಹೊಸ ಕಲೆಕ್ಷನ್ ಜೊತೆಗೆ ಬಂದಿದ್ದೀನಿ ನೋಡಿ. ಇದು ಕ್ರೇಪ್ ಸಿಲ್ಕ್ ಇದೆ ನೋಡಿ. ಸ್ಕೈ ಬ್ಲೂಗೆ ರಾಯಲ್ ಬ್ಲೂ ಕಾಂಬಿನೇಷನ್ ಇದೆ. ಪಲ್ಲು ತೋರಿಸ್ಬಿಡ್ತೀನಿ ನೋಡಿ. ಬ್ಲೌಸ್ ಕಾಂಟ್ರಾಸ್ಟ್ ಇದೆ. ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ ಇದಕ್ಕೆ. ಇದರಲ್ಲಿ ಸುಮಾರು ಕಲರ್ಸ್ ಇದೆ ನೋಡಿ. ಇದೊಂದು ಗ್ರೀನ್ ಇದೆ. ಇದು ಒಂಥರ ಬ್ಲ್ಯಾಕು ಅಲ್ಲ, ಬ್ಲೂನು ಅಲ್ಲ, ಆ ಥರ ಕಾಂಬಿನೇಷನ್ ಇದೆ, ಚೆನ್ನಾಗಿದೆ. ಇದು ಅಷ್ಟೇ, ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮಗೆ. ಪ್ಯೂರ್ ಮೈಸೂರು ಸಿಲ್ಕ್ ಹೇಗಿರುತ್ತೆ ಹಂಗೆ ಇರುತ್ತೆ ಇದು, ಬಟ್ ಕ್ವಾಲಿಟಿ ಒಂದು ಚೇಂಜ್ ಇರುತ್ತೆ ನೋಡಿ. ಇದು ಅಷ್ಟೇ, ಇದೊಂಥರ ಲೈಟ್ ಗ್ರೀನ್ ಇದೆ, ಒಂಥರ ಪಿಸ್ತಾ green type, dark green combination ಇದೆ ನೋಡಿ. ಇದು ಅಷ್ಟೇ, ಪಲ್ಲು ಈ ಥರ ಲೈನ್ಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ. ಇದು ಬ್ಯೂಟಿಫುಲ್ ಕಲರ್ ಅಂತಲೇ ಹೇಳ್ಬೋದು. ನೇವಿ ಬ್ಲೂಗೆ ಲೈಟ್ ರಾಮ ಗ್ರೀನ್ ಥರ ಇದೆ ಇದು ಕಾಂಬಿನೇಷನು. ಬ್ಲೂನೂ ಅಲ್ಲ, ರಾಮ ಗ್ರೀನು ಅಲ್ಲ, ಆ ಥರ ನೋಡಿ. ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್. ಕ್ಲಾತ್ ನೋಡಿ ತುಂಬ ಸಾಫ್ಟ್ ಇದೆ, ತುಂಬ ಸಾಫ್ಟ್ ಕ್ಲಾತ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಇದು ಅಷ್ಟೇ ಡಾರ್ಕ್ ನೆವಿ ಬ್ಲೂ ಇದೆ, ಸ್ವಲ್ಪ ಡಾರ್ಕ್ ರಾಮ ಗ್ರೀನ್ ಕಾಂಬಿನೇಷನ್ ಇದೆ ನೋಡಿ. ಇದು ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ನೋಡಿ. ನೂರ ಐವತ್ತು ರೂಪಾಯಿ ಇದೆ ಅಷ್ಟೇ. ಹೋಲ್ಸೇಲ್ ಬೇಕಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ರೀಟೇಲ್ ಬಂದು ಎಂಟುನೂರ ಐವತ್ತು ರೂಪಾಯಿ ಇದೆ ರೇಟ್ ಇದು ನೋಡಿ. ಇದು ಡಾರ್ಕ್ ಮೆರೂನು, ಮೆರೂನ್ಗೆ ಬ್ಲ್ಯಾಕ್ ಇದೆ, ಬ್ಲಾಕ್ ಕಾಂಬಿನೇ ಕಾಂಬಿನೇಷನ್ ಇದೆ ನೋಡಿ. ಕಲರ್ ತುಂಬ ರಿಚಾಗಿ ಕಾಣುತ್ತೆ. ಸೇಮ್ ಮೈಸೂರು ಸಿಲ್ಕ್ ಡಿಸೈನೇ.
ನೋಡಿ, ಇದೊಂದು ರಾಯಲ್ ಬ್ಲೂ. ಪಲ್ಲು ನೋಡಿ, ಲೈನ್ಸ್ ಬರುತ್ತೆ. ಇದಕ್ಕೂ ಅಷ್ಟೇ, ಇದರಲ್ಲೇ ಬ್ಲೌಸ್ ಬರುತ್ತೆ. ಇದರಲ್ಲಿ ಬ್ಲೌಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಲ್ಲ ನೋಡಿ. ಈ ಥರ ವೈಟ್ ಬ್ಲೌಸ್ ಹಾಕ್ಕೊಂಡ್ರೆ ಇದಕ್ಕೆ ಕಾಂಟ್ರಾಸ್ಟಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ. ಇದೊಂಥರ ಬೇರೆ ಡಿಸೈನು ನೋಡಿ. ಇದು ಇದು ಈ ಥರ ಬಾರ್ಡ್ರ್ ಈ ಥರ ಬರುತ್ತೆ, ಈ ಥರ ಬಾರ್ಡ್ರ್ ಬರುತ್ತೆ ಇದು. ಇದು ಅಷ್ಟೇ ರನ್ನಿಂಗ್ ಬ್ಲೌಸ್ ಇದೆ. ತುಂಬ ಸಾಫ್ಟ್ ಇದೆ ಇದು ಕ್ಲಾತ್, ತುಂಬ ಸಾಫ್ಟ್ ಇದೆ, ಅದಕ್ಕಿಂತನೂ ಸಾಫ್ಟ್ ಇದೆ. ಇದು ಬಂದು ನೈನ್ ಹಂಡ್ರೆಡ್ ಆಗುತ್ತೆ. ನಿಮಗೆ ಹೋಲ್ಸೇಲ್ ಬೇಕಾದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹ್ಞೂ ಇದು ಒಂದು ಕಲರ್ ಇದೆ ನೋಡಿ, ಮೆರೂನ್ ಇದೆ. ಇದು ಕ್ರೇಪ್ ಸಿಲ್ಕು, ಬಟ್ ಕ್ಲಾತ್ ತುಂಬ ಸಾಫ್ಟ್ ಇದೆ. ಅದು ಮಧ್ಯೆ ಮಧ್ಯೆ ಲೈನ್ಸ್ ಇದೆ, ಇದು ಬರೀ ಬಾರ್ಡರ್ ಇದೆ ಅಷ್ಟೆ ನೋಡಿ. ರೆಡ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅದರಲ್ಲೇ ಇದೊಂದು ಕಲರ್ ಇದೆ. ಪಲ್ಲು ಇದು. ಇದೊಂಥರ ಡಾರ್ಕ್ ಪರ್ಪಲ್ ಥರ ಇದೆ, ಪರ್ಪಲ್ ಕಲರ್ ಥರ ನೋಡಿ. ಕ್ಲಾತ್ ಅಂತೂ ತುಂಬ ಸಾಫ್ಟ್ ಇದೆ ಇದು ನೋಡಿ. ಇದೊಂಥರ ಡಬಲ್ ಬಾರ್ಡರ್ ಇದು. ಇದು ಇದರಲ್ಲಿ ಕಲರ್ಸ್ ಇತ್ತು, ಕ್ಲೋಸ್ ಆಗಿದೆ, ಮತ್ತೆ ಸ್ಟಾಕ್ ಬರುತ್ತೆ ಇದು ನೋಡಿ. ಇದು ಅಷ್ಟೇ ಪಲ್ಲು ರಿಚ್ ಆಗಿದೆ. ಈಗ ನಾನು ಹೇಳಿರೋ ರೇಟೆಲ್ಲ ನಿಮಗೆ ರಿಟೇಲ್ ರೇಟ್ ಇದೆ. ಹೋಲ್ಸೇಲ್ ರೇಟ್ ಬೇಕು ಅಂದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಹೊಸ ಕಲೆಕ್ಷನ್ ಜೊತೆಗೆ.